ನನಗೆ ಅಭಿಮಾನದಿಂದ, ಅಲ್ಲ, ಬಹಳ ಅಭಿಮಾನದಿಂದ ಈ ಶಾಲೆಗೆ ಹಣವನ್ನು ತೆಗೆದುಕೊಂಡು ನನ್ನ MLC ಫಂಡಿಂದ 2 ಕೋಟಿ 60 ಲಕ್ಷ ಹಣ ಹಾಕಿ, ಇನ್ನು ಸುಮಾರು ಒಂದು 60 ಲಕ್ಷ ಬೇರೆ ನಮ್ಮ ಎಕ್ಸಾಂಪಲ್ ಹೇಳ್ತೇನೆ, KC Ramamurthy ಅವರು, ನಾರಾಯಣ್ ಅವರು, ಆಮೇಲೆ ನಮ್ಮ ಕಡಾಡಿ ಈರಣ್ಣ ಅವರು, ಈ ಥರ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು, ಅವರೆಲ್ಲರೂ ಸೇರಿ 60 ಲಕ್ಷ ರೂಪಾಯಿ ನಾನು ಕಲೆಕ್ಟ್ ಮಾಡಿದ್ದೀನಿ. ಒಟ್ಟಾರೆಯಾಗಿ 3 ಕೋಟಿ 5 ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗಿದೆ. ಇನ್ನು ಕಾಂಪೌಂಡ್ ಕಟ್ಟಬೇಕಾಗಿದೆ, ಕಂಪ್ಯೂಟರ್ ಲ್ಯಾಬ್ ಬರಬೇಕಾಗಿದೆ, ಲೈಬ್ರರಿ ಬರಬೇಕಾಗಿದೆ. ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಸ್ಕೂಲನ್ನು ಮಾಡ್ತೇವೆ. ಈಗ ಮಂತ್ರಿಗಳೇ ಹೇಳಿದ್ದಾರೆ, ಶಿಕ್ಷಣ ಸಚಿವರು, ಇದನ್ನ ಹೈಸ್ಕೂಲಿಗೆ ನಾನು ಅನುಮತಿಯನ್ನು ಕೊಡ್ತೇನೆ, 8ನೇ ತರಗತಿಗೆ ನಾನು ಈಗಲೇ ಆದೇಶ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮುಂದೆ ಬರ್ತಕ್ಕಂಥ ಜೂನ್ನಿಂದ ಹೈಸ್ಕೂಲ್ಗೆ ಏನೇನು ಬೇಕೋ ಅದೆಲ್ಲ ಎಕ್ವಿಪ್ಮೆಂಟ್ಸನ್ನು ಈ ಸ್ಕೂಲಲ್ಲಿ ನಾವು ಸಿಗೋ ಥರ ಮಾಡ್ತೀವಿ. ಸ್ಕೂಲು ಲೇಟ್ ಆಗೋದಕ್ಕೆ ನೋಡಿ, ಸರ್ಕಾರದ ಅನುದಾನ ಬರಬೇಕು, ಬಿಲ್ಗಳು ಕೊಡಬೇಕು, ಅನುದಾನ ಕೊಡಬೇಕು. ಈ ಕಾರಣದಿಂದ ತಡ ಆಗಿದೆ ವಿನ, ಸ್ವಲ್ಪ ಮಧ್ಯದಲ್ಲಿ ಕೋವಿಡ್ ಬಂತು, ಈ ಕಾರಣದಿಂದ ತಡ ಆಯ್ತೆ ವಿನ ಬೇರೆ ಕಾರಣ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.